ಆರ್ಡರ್ ಮಾಡಿದಾಗ ಅವರು ಬೇರೆ ರಿಂಗ್ ಲೈಟ್. RMR Vlogs. I hope ಎಲ್ಲರೂ ಚೆನ್ನಾಗಿದೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Welcome to RMR Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಎಲ್ಲರೂ ಚೆನ್ನಾಗಿರಿ. ಈ ಬಿಸಿಲು ತುಂಬ ಇದೆ ಇವಾಗ. ಆದಷ್ಟು ನೀರು ಕುಡೀರಿ, ಹೆಲ್ದಿಯಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಾನು ಮಾಡ್ತಾ ಇರೋ ವ್ಲಾಗ್ ಬಂದುಬಿಟ್ಟು ನನ್ನ first ring light YouTube vlog ಮಾಡೋದಕ್ಕೋಸ್ಕರ ನಾನು ಫಸ್ಟ್ ರಿಂಗ್ ಲೈಟ್ನ ಬೈ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ರಿಂಗ್ ಲೈಟ್ನ ಆಲ್ಮೋಸ್ಟ್ ತುಂಬ ಜನ ಇದ್ರ ಬಗ್ಗೆ ವ್ಲಾಗ್ ಮಾಡಿದ್ದಾರೆ. ಫಸ್ಟ್ ಬಿಗಿನರ್ಸ್ ಯಾರಾದರೂ ಇದ್ದರೆ ಪ್ರಿಫರ್ ಮಾಡೋದೇ ಇದನ್ನು ಅನ್ಕೊತೀನಿ. ಯಾಕೆಂದರೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಮತ್ತು ಚೆನ್ನಾಗಿದೆ ಅಂತ ನಾನು ತುಂಬ ರಿವ್ಯೂಸ್ನ ನೋಡಿ ಇದನ್ನು ಆರ್ಡರ್ ಮಾಡಿದ್ದೀನಿ. ನಾನು ಫಸ್ಟ್ ಫಸ್ಟ್ ಟೈಮ್ ತೊಗೊತಾ ಇರೋದ್ರಿಂದ ಯೂಸ್ ಮಾಡೋಕ್ಕಿರ್ಬೋದು, ಅದನ್ನು ಹೇಗೆ ಬಳಸೋದು, ಹೇಗೆ ಅದರಿಂದ ವೀಡಿಯೋ ಮಾಡೋದು ಅಂತ ತಿಳ್ಕೊಳ್ಳೋಣ ಫಸ್ಟು, ಆಮೇಲೆ ಸ್ವಲ್ಪ ಸ್ಪೆಂಡ್ ಮಾಡ್ಬೋದು, ಚೆನ್ನಾಗಿರೋದಕ್ಕೆ ಸ್ಪೆಂಡ್ ಮಾಡ್ಬೋದು ಅಂದ್ಕೊಂಡು ಫಸ್ಟ್ ಇದನ್ನು ಬೈ ಮಾಡಿದ್ದೀನಿ. ನೋಡಬೇಕು. ಇದ್ರ ಬಗ್ಗೆ ವ್ಲಾಗ್ ಮಾಡೋ ಅಂಥದ್ದು ಏನಿಲ್ಲ, ಯಾಕೆಂದರೆ ತುಂಬ ಜನ ವ್ಲಾಗ್ ಮಾಡಿಬಿಟ್ಟಿದ್ದಾರೆ ಈ ರಿಂಗ್ ಲೈಟ್ ಬಗ್ಗೆ. ಆದರೆ ನನ್ನ ಫಸ್ಟ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಯಾವ ಕಡೆ?
ಆ್ಯಕ್ಚುಲಿ ನಾನು ಈ ರಿಂಗ್ ಲೈಟ್ಗೆ 699 ರುಪೀಸ್ ಏನೋ ಕೊಟ್ಟೆ. ಅಮೌಂಟ್ಗೆ ವರ್ತಬಲ್ ಅನಿಸುತ್ತೆ, ಅಷ್ಟು ಕಮ್ಮಿ ಅಮೌಂಟ್ಗೆ ರಿಂಗ್ ಲೈಟ್ ಓಕೆ. ಬಟ್ ನಾನು ಆರ್ಡರ್ ಮಾಡಿದಾಗ ಅವರು ಬೇರೆ ರಿಂಗ್ ಲೈಟ್ನ ಕಳಿಸಿದ್ರು ಫಸ್ಟ್ ಟೈಮು, ಅದು ಚೆನ್ನಾಗಿರಲಿಲ್ಲ, ಲೈಟ್ ಆನ್ ಆಗ್ತಾ ಇರಲಿಲ್ಲ. ಸೊ ನಾನು replacement ಹಾಕಿದ್ದೆ. ಅದಾದಮೇಲೆ ಅವ್ರು ಕಳಿಸಿರೋದು ಈ ರಿಂಗ್ ಲೈಟು. ಈ ರಿಂಗ್ ಲೈಟ್ ಬಂದು ಚೆನ್ನಾಗಿದೆ, ಲೈಟ್ ಕೂಡ ಚೆಕ್ ಮಾಡಿದೆ. ನಿಮಗೆ ಫಿಕ್ಸ್ ಮಾಡಿದ್ಮೇಲೆ ಒಂದು ವೀಡಿಯೋನ ತೋರಿಸ್ತೀನಿ. ಮತ್ತು ಹಾಗೆ ಮೊದಲು ಬಂದಿದ್ದ ರಿಂಗ್ ಲೈಟ್ದು ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಡಿಫೆಕ್ಟ್ ಇತ್ತಲ್ವ ಓಪನ್ ಮಾಡುವಾಗೆಲ್ಲ ಅದನ್ನು ವೀಡಿಯೋ ಮಾಡಿದ್ದೆ. ಬಟ್ ಅದು ಲೈಟ್ ಆನ್ ಆಗ್ತಾ ಇರಲಿಲ್ಲ. ಆ ವಿಡಿಯೋನು ನಿಮಗೆ ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೋಡಿ ಯಾವ ಥರ ಪ್ರಾಬ್ಲಮ್ ಇರುತ್ತೆ ಒಂದೊಂದು ಸಲ ಅಂತ. ಅದಾದಮೇಲೆ ನಾನು ಬೇಡ, ಇದು ಇವಾಗಲೇ ಆನ್ ಆಗ್ತಾ ಇಲ್ವಲ್ಲ, ಸರಿ ಇರಲ್ಲ ಅಂತೇಳಿ replacement ಹಾಕಿದ್ಮೇಲೆ ಈ ರಿಂಗ್ ಲೈಟ್ ಕಳಿಸಿದ್ದಾರೆ, ಈ ಸ್ಟ್ಯಾಂಡ್ ಮತ್ತು ರಿಂಗ್ ಲೈಟ್. ಇದು ಚೆನ್ನಾಗಿದೆ, ಲೈಟ್ ಎಲ್ಲ ಕರೆಕ್ಟಾಗಿ ಆನ್ ಆಗ್ತಾ ಇದೆ. ನನಗೆ ಇದು ಇಷ್ಟ ಆಯಿತು. ಇಷ್ಟು ಕಮ್ಮಿ ಅಮೌಂಟ್ಗೆ ಈ ರಿಂಗ್ ಲೈಟ್ ಓಕೆ, ಪ್ರಿಫರ್ ಮಾಡ್ಬೋದು, ತೊಗೋಬೋದು. ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಯೂಸ್ ಮಾಡ್ಬೋದು. ಆಮೇಲೆ ನಮಗೆ ಯೂಸ್ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ನಾವು ಚೆನ್ನಾಗಿರೋ ರಿಂಗ್ ಲೈಟ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೂ ಈಸಿ ಆಗುತ್ತೆ, ನಮಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ಅದಕ್ಕಾಗಿ ನಾನು ಇದನ್ನು ತೊಗೊಂಡಿದ್ದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಹಾಗೆ ನಂದು ಪ್ರಾಬ್ಲಮ್ ಇದ್ದಿದ್ದು ರಿಂಗ್ ಲೈಟ್ದು ವಿಡಿಯೋ ಅಟ್ಯಾಚ್ ಮಾಡಿರ್ತೀನಿ, ನೋಡಿ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹೆಚ್ಚಿನ ವೀಡಿಯೋಗೋಸ್ಕರ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye.